ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು Ramanavami ಹಬ್ಬ. ಎಲ್ಲರಿಗೂ Ramanavami ಹಬ್ಬದ ಶುಭಾಶಯಗಳು. ಹೇಗಿದ್ದು ನಾನು ಯುಗಾದಿ ಹಬ್ಬಕ್ಕೆ ಬೆಂಗಳೂರಿಗೆ ಹೋಗಿದ್ದೆ, ಮನೇಲಿರಲಿಲ್ಲ, ಹಾಗಾಗಿ ಹಬ್ಬನೂ ಕೂಡ ಮಾಡಿರಲಿಲ್ಲ. ಹೇಗಿದ್ದರೂ ಇವತ್ತು Ramanavami ಹಬ್ಬ ಅಲ್ವಾ, ಸೊ ಏನಾದರೂ ಸ್ವೀಟ್ ಮಾಡಲೇಬೇಕು. ಹಾಗಾಗಿ ನಾನು ಹಬ್ಬದ ಅಡುಗೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗೆಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕು, ಪೂಜೆ ಮಾಡ್ಕೋಬೇಕು, ಹಾಗೆ ಅಡುಗೆನೂ ಕೂಡ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ಈಗ ಫಸ್ಟು ಪಾನಕಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತೀನಿ. ನಾವೇನೇ ಅಡುಗೆ ಮಾಡಿದ್ರು ಕೂಡ ಪಾನಕ ಕೋಸಂಬರಿ ಇರಲೇಬೇಕಲ್ವ Ramanavami ದಿವಸ. ಸೊ ಹಾಗಾಗಿ ಇವತ್ತು ಪಾನಕ ಕೋಸಂಬರಿ ಫಸ್ಟು ಪಾನಕಕ್ಕೆ ಬೆಲ್ಲ ಎಲ್ಲ ಚಚ್ಕೊಂಡು ರೆಡಿ ಮಾಡ್ಕೊತೀನಿ.
ಸೊ ಈಗ ಫಸ್ಟು ಹೆಸರು ಬೇಳೆನ ನೆನೆಸಿಟ್ಕೊತೀನಿ. ಕಡಲೆಕಾಳನ್ನ ನೈಟೇ ನೆನೆಸಿಟ್ಕೊಂಡಿದ್ದೆ ಪಲ್ಯಕ್ಕೆ. ಈಗ ಹೆಸರು ಬೇಳೆ ನೆನೆಸ್ಕೊಂಡಿದ್ದೀನಿ. ಹಾಗೆ ಬೆಲ್ಲ ಎಲ್ಲ ಚಚ್ಬಿಟ್ಟು ಒಬ್ಬಟ್ಟಿಗೂ ಹಾಗೆ ಪಾನಕಕ್ಕೂ ಎರಡಕ್ಕೂ ಬೇಕಲ್ವ, ಹಾಗಾಗಿ ಈಗ ಪಾನಕಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೆರಡು ನಾನು ಅಡುಗೆ ಎಲ್ಲ ಮುಗಿಯೋಷ್ಟರಲ್ಲಿ ಪಾನಕಕ್ಕೂ ಕೂಡ ಬೆಲ್ಲ ಎಲ್ಲ ಕರಗಿರುತ್ತೆ. ಆಮೇಲೆ ನಾವು ನಿಂಬೆಹಣ್ಣೆಲ್ಲ ಹಿಂಡ್ಕೊಳ್ಬೋದು. ಹಾಗೆ ಒಬ್ಬಟ್ಟಿಗೆ ಮೈದಾ ಹಿಟ್ಟನ್ನು ಕೂಡ ಕಲಸಿಡ್ತಾ ಇದ್ದೀನಿ. ಯಾವಾಗಲೂ ನಾನು ಒಬ್ಬಟ್ಟಿನ ಅಡುಗೆ ಎಲ್ಲ ಮಾಡಿಲ್ಲ Ramanavami ಹಬ್ಬದಲ್ಲಿ. ಯೂಶ್ವಲಿ ಇದು ಪಾನಕ ಕೋಸಂಬರಿ ಅಷ್ಟೇ ಮಾಡ್ತಾಯಿದ್ದೆ. ಅದೇ ಈ ಸರ್ತಿ ಹಬ್ಬಕ್ಕೆ ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋದಾಗಲೂ ಕೂಡ ನನ್ನ ಮಗನಿಗೂ ತುಂಬ ಹುಷಾರಿರಲಿಲ್ಲ. ಅವನಿಗೂ ಕೂಡ ಹಬ್ಬ ಸರಿಯಾಗಿ ಮಾಡ್ದಂಗೆ ಅನ್ನಿಸ್ಲಿಲ್ಲ. ಅವನಿಗೂ ತುಂಬ ಹುಷಾರಿರಲಿಲ್ಲ, ಬರೀ ಹಾಸ್ಪಿಟ್ಲಿಗೆ ಓಡಾಡೋದಾಯಿತು ಅಲ್ಲಿಂದ. ಹಾಗಾಗಿ ಅವನು ಕೂಡ ಸರಿಯಾಗಿ ಒಬ್ಬಟ್ಟೆಲ್ಲ ತಿನ್ನಲಿಲ್ಲ. ಅವನಿಗೆ ಒಬ್ಬಟ್ಟಂದರೆ ತುಂಬ ಇಷ್ಟ. ಅವನಿಗೆ ಎಷ್ಟಿಷ್ಟ ಅಂದರೆ ಒಬ್ಬಟ್ಟು ಖಾಲಿಯಾಗೋವರೆಗೂ ಅವನು ಅನ್ನನೇ ಊಟ ಮಾಡಲ್ಲ, ಒಬ್ಬಟ್ಟನ್ನೇ ತಿಂತಾಯಿರ್ತಾನೆ. ಅವನಿಗೆ ಅಷ್ಟು ಇಷ್ಟ ಒಬ್ಬಟ್ಟಂದರೆ. ಸೊ ಹಾಗಾಗಿ ಅವತ್ತು ಹುಷಾರಿರಲಿಲ್ಲ, ಅವನು ಕೂಡ ಸರಿಯಾಗಿ ತಿಂದಿರಲಿಲ್ವಲ್ಲ. ಹೇಗಿದ್ರು ಇವತ್ತು ಹಬ್ಬ ಅದನ್ನೇ ಮಾಡೋಣ ಅಂತ ಹೇಳಿಬಿಟ್ಟು ಹಾಗಾಗಿ ಇವತ್ತು ಹಬ್ಬದ ಅಡುಗೆನ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಒಂದು ಕಡೆ ಬೇಳೆ ಎಲ್ಲ ಬೇಯ್ಸೋಕೆ ಇಟ್ಟಿದ್ದೀನಿ, ಹಾಗೆ ವಾಂಗಿಬಾತ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಚಿತ್ರಾನ್ನ ಮಾಡ್ತಾಯಿದ್ದೆ. ಹಬ್ಬದ ಅಡುಗೆಯಲ್ಲಿ ಚಿತ್ರಾನ್ನ ಇಲ್ಲ ವಾಂಗಿಬಾತ್ ಅಥವಾ ಪಲಾವ್ ಏನಾದರೂ ಒಂದು ಎಕ್ಸ್ಟ್ರಾ ಒಂದು ತಿಂಡಿ ಇರಲೇಬೇಕಲ್ವ. ಸೊ ಇಲ್ಲಾಂದರೆ ಅದು ಕಂಪ್ಲೀಟ್ ಆಗೋಲ್ಲ. ನಮ್ಮ ಮನೇಲಿ ಯೂಶ್ವಲಿ ಚಿತ್ರಾನ್ನ ಅಂತೂ ಇರಲೇಬೇಕಾಗತ್ತೆ. ನಮ್ಮ ಅಮ್ಮನ ಮನೇಲಿ ಏನೇ ಹಬ್ಬ ಮಾಡಿದ್ರು, ಏನೇ ಒಬ್ಬಟ್ಟಿನ ಸಾಂಬಾರು ಏನೇ ಎಲ್ಲ ಮಾಡಿದ್ರೂ ಕೂಡ ಚಿತ್ರಾನ್ನ ಇರಲೇಬೇಕು. ಸೊ ನಾನು ಅಷ್ಟೇ ಯಾವಾಗಲೂ ಚಿತ್ರಾನ್ನ ಮಾಡ್ಕೊಳ್ತಿದ್ದೆ. ಆದರೆ ಇವತ್ತು ಚಿತ್ರಾನ್ನ ಬೇಡ, ವಾಂಗಿಬಾತ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ.
ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಳ್ಬೇಕು. ನಾನು ಹಾಗೆ ಒಂದು ಅಡುಗೆ ಮಾಡ್ಕೊಳ್ತಾ ಮಾಡ್ಕೊತಾನೆ ಇನ್ನೊಂದು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಬೆಳಗ್ಗೆನೂ ಕೂಡ ತುಂಬ ಲೇಟಾಗಿತ್ತು. ಬೆಳಗ್ಗೆ ನನಗೂ ಒಂದು ಕಡೆ ಧರ್ಮಸ್ಥಳ ಸಂಘದ ಮೀಟಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ನಂತರ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಮೀಟಿಂಗ್ ಮುಗಿಸ್ಕೊಂಡು ಬರೋದೇ 9:30 ಆಗೋಯಿತು. ಹಾಗಾಗಿ ಅಲ್ಲಿಂದ ಬಂದ ಮೇಲೆ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಆವಾಗ 11 ಗಂಟೆಗೆ ಸ್ಟಾರ್ಟ್ ಮಾಡಿದೆ ಅಡುಗೆ ಮಾಡೋದಕ್ಕೆ, ಮಧ್ಯಾಹ್ನದ ಊಟಕ್ಕೆ ಸರಿಯಾಗತ್ತೆ ಅಂತ. ಈಗ ಮುಂಚೆನೇ ಮಾಡಿಟ್ಬಿಟ್ರೆ ಏನಾಗುತ್ತೆ, ಮತ್ತೆ ಮೀಟಿಂಗಿಗೆ ಹೋಗಿ ಬರಬೇಕು, ಹೊರಗಡೆ ಎಲ್ಲ ಹೋಗಿ ಬಂದು ಮನೇಲಿ ಪೂಜೆ ಮಾಡೋದಕ್ಕೂ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಅದೆಲ್ಲ ಮುಗಿಸ್ಕೊಬಂದು ಒಟ್ಟಿಗೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಕೆಲ್ಸಕ್ಕೆ ಹೋಗಿದ್ದಾರೆ, ಅವರು ಬೆಳಗ್ಗೆ ಟಿಫನ್ ಹೋಟ್ಲಲ್ಲೇ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಸೊ ನನ್ನ ಮಗಂಗೂ ಕೂಡ ಮಾರ್ನಿಂಗ್ ಓಟ್ಸ್ ಮಾಡಿಕೊಟ್ಟೆ, ಅವನು ಅದನ್ನು ತಿಂದ್ಬಿಟ್ಟು ಆಟಾಡೋಕ್ಕೆ ಹೋಗಿದ್ದಾನೆ. ಇನ್ನು ನಮ್ಮದು ಇನ್ನೇನು ಇವತ್ತು ಉಪವಾಸ. ಬೆಳಗ್ಗೆ ಸ್ನಾನ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲೇ ಇನ್ನೇನು ಮಧ್ಯಾಹ್ನ ಆಗೋಗ್ಬಿಡುತ್ತಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ಒಟ್ಟಿಗೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಅವಾಗೇ ಊಟ ಮಾಡೋದು. ನಾನು ಯಾವಾಗಲೂ ಅಷ್ಟೇ ಹಬ್ಬದಲ್ಲಿ ನನಗೇನೋ ಉಪವಾಸ ಇದ್ದು ಅಡುಗೆ ಮಾಡಿದ್ರೇ ನನಗಿಷ್ಟ ಆಗೋದು, ಸಮಾಧಾನ ಆಗೋದು. ಒಂದೇ ಸರ್ತಿ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಾದಮೇಲೆ ಆಮೇಲೆ ಒಂದೇ ಸರ್ತಿ ಊಟ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಸೊ ಈಗ ಸಾಂಬಾರಿಗೆ ಬೇಳೆ ಎಲ್ಲ ಬೇಯಿಸ್ಕೊಂಡೆಲ್ಲ ಆಗಿದೆ. ಈಗ ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನೇನು ಮಸಾಲೆ ರುಬ್ಬಿಟ್ಟು ಪಲ್ಯ ಮಾಡ್ಕೊತಾ ಇಲ್ಲ, ಹಾಗೆ ಮಾಮೂಲಿ ಹುಡಿ ಪಲ್ಯ ಥರ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಕಾಳು ನೆನೆಸಿಟ್ಟಿದ್ದೀನಿ, ಹಾಗೆ ಎಲ್ಲ ಥರ ತರಕಾರಿ ಹಾಕಿ ಹಾಗೆ ಹುಡಿ ಪಲ್ಯನೇ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಮಸಾಲೆ ರುಬ್ಬಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಕಡಲೆಕಾಳು, ಬಟಾಣಿ ಕಾಳು, ಹಾಗೆ ಆಲೂಗಡ್ಡೆ, ಬದನೆಕಾಯಿ ಇದಿಷ್ಟನ್ನು ಹಾಕಿ ಮಸಾಲೆ ರುಬ್ಬಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಈ ಬೇಸಿಗೆಯಲ್ಲಿ ಸ್ವಲ್ಪ ಮಸಾಲೆ ಪದಾರ್ಥಗಳು ತಿನ್ನೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ನಾನು ಹಾಗೆ ಹುಡಿ ಪಲ್ಯ ಮಾಡ್ಕೊಂಡಿದ್ದೀನಿ. ಹಾಗೆ ಒಬ್ಬಟ್ಟಿನ ಸಾಂಬಾರಿಗೂ ಕೂಡ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ನಾನು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ ಒಂದು ಸ್ವಲ್ಪ, ಹಾಗೆ ಒಂದೇ ಒಂದು ಇಂಚ್ ಚಕ್ಕೆ, ಒಂದೆರಡು ಲವಂಗ, ಮೆಣಸು, ಮೆಂತೆ, ಆಮೇಲೆ ಸಾಸಿವೆ, ಧನಿಯಾ ಕಾಳು. ಧನಿಯಾ ಕಾಳು ಇರಲಿಲ್ಲ, ನಾನು ಹಾಗಾಗಿ ಧನಿಯಾ ಪುಡಿನೇ ಹಾಕಿದೆ. ಆಮೇಲೆ ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಎಣ್ಣೆಲ್ಲೇ ಫ್ರೈ ಮಾಡಿಕೊಂಡು ಹುಣಸೆಹಣ್ಣೆಲ್ಲ ಒಬ್ಬಟ್ಟಿನ ನೀರು ಬೇಯಿಸಿರ್ತೀವಲ್ಲ, ಕಟ್ಟಿ ನೀರಿಗೆ ಹಾಕಿರ್ತೀನಿ. ಆಮೇಲೆ ಅದನ್ನೇ ತಕ್ಕೊಂಡು ರುಬ್ತೀನಿ. ಬೇಡ ಅಂದರೆ ಹುಣಸೆ ಹುಳಿನೂ ಹಾಕ್ಬೋದು, ಇಲ್ಲಾಂದರೆ ಹುಣಸೆಹಣ್ಣು ರುಬ್ಬಕ್ಕೆ ಹಾಕ್ತೀನಿ. ಸೊ ಇದೆಲ್ಲ ಹಾಕಿ ಮಾಮೂಲಿ ಒಗ್ಗರಣೆ, ಕರಿಬೇವು, ಸಾಸಿವೆ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಇದಿಷ್ಟನ್ನು ಕುದಿಸುತ್ತೀನಿ ಅಷ್ಟೇ. ಒಂದೊಂದು ಸೈಡ್ ಒಂದೊಂದು ಥರ ಮಾಡ್ತಾರೆ ಒಬ್ಬಟ್ಟಿನ ಸಾಂಬಾರು. ಕೆಲವರು ಟೊಮೆಟೊ ಎಲ್ಲ ಹಾಕ್ತಾರೆ, ನಾನು ಟೊಮೆಟೊ ಹಾಕಲ್ಲ ಸಾಮಾನ್ಯ. ಒಂದೊಂದು ಕಡೆ ಒಂದೊಂದು ಥರ ಮಾಡಿದ್ರೂ ಕೂಡ ಅವ್ರವ್ರ ಕಡೆ ಮಾಡೋ ಅಂಥ ಆ ಥರ ಆ ಸಾಂಬಾರುಗಳೇ ಒಂದೊಂದು ಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಕೆಲವರು ಈರುಳ್ಳಿ ಏನೂ ಹಾಕಲ್ಲ, ಹಾಗೆ ರಸಮ್ ಥರನೂ ಮಾಡ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ರೀತಿ ಅಡುಗೆ ಇರುತ್ತೆ. ಸೊ ನಮಗೆ ನಾವು ನಮ್ಮ ಕಡೆ ಅಡುಗೆನೇ ಇಷ್ಟ ಅಲ್ವಾ. ಈಗ ಹೊರಗಡೆ ನಾವು ಹೋದಾಗ ಅವ್ರ ಅಡುಗೆ ತಿಂದಾಗ ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಅದು ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ನಾವು ಯಾವುದೇ ಆಗಲಿ ಓ ಈ ಈ ಥರ ಮಾಡ್ತಾರೆ, ಆ ಥರ ಮಾಡ್ತಾರೆ ಅಂತ ನೋಡಿ ಜಡ್ಜ್ ಮಾಡೋಕ್ಕಾಗಲ್ವಲ್ಲ. ಸೊ ಎಲ್ಲ ಕಡೆ ಒಂದೊಂದು ಡಿಫ್ರೆಂಟಾಗಿ ಮಾಡ್ತಾರೆ, ಒಂದೊಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
ಸೊ ಇದಾದಮೇಲೆ ಕಡಲೆಬೇಳೆ ವಡೆ ಇರಲೇಬೇಕು, ಮಸಾಲೆ ವಡೆ ಇಲ್ಲದೇ ಇದ್ದರೆ ಆಗೋದಿಲ್ಲ. ನನಗೂ ತುಂಬ ಇಷ್ಟ ಕಡಲೆಬೇಳೆ ವಡೆ, ಮಸಾಲೆ ವಡೆ ಮಾಡೋದು. ಹಾಗೆ ಅದಕ್ಕೂ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಹೆಸರು ಬೇಳೆನೂ ಎಲ್ಲ ಕಲಸಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ನಿಂಬೆ ಹುಳಿ ಏನೂ ಹಾಕಿಲ್ಲ, ಅದನ್ನು ಆಮೇಲೆ ಲಾಸ್ಟಿಗೆ ಹಿಂಡ್ಕೊಳ್ಳೋಣ ಅಂತ. ಈಗ ಬರೀ ಹೆಸರು ಬೇಳೆ, ಕ್ಯಾರೆಟ್ ತುರಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಇದಿಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ ಹಾಕಲ್ಲ ನಾನು, ಈಗ ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಹಾಕ್ತೀನಿ. ಅದು ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಇದು ನನಗೆ ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದು. ಒಗ್ಗರಣೆ ಹಾಕ್ಬಿಟ್ಟು ಮಾಡೋದು ತುಂಬ ಚೆನ್ನಾಗಿರುತ್ತೆ ಒಣಮೆಣ್ಸಿನ್ಕಾಯಿ ಹಾಕಿ. ಏನಿಲ್ಲ, ಒಂದು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅದಿಷ್ಟರಲ್ಲೇ ಒಗ್ಗರಣೆ ಮಾಡಿ ಅದನ್ನು ಚೆನ್ನಾಗಿ ಒಣಮೆಣ್ಸಿನ್ಕಾಯಿ ರೋಸ್ಟ್ ಆಗೋ ಹಾಗೆ ಮಾಡಿ ಆಮೇಲೆ ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಅದಕ್ಕೆ ಹೆಸ್ರು ಬೇಳೆ ಜೊತೆಗೆ ಅದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿರುತ್ತೆ ಅದು ಒಂಥರ. ನಾನು ಆವಾಗಿಂದ ಅದೇ ರೀತಿಯೇ ಮಾಡ್ತೀನಿ ಕೋಸಂಬರಿನ, ಹಸಿಮೆಣ್ಸಿನ್ಕಾಯಿ ಹಾಕೋದಿಲ್ಲ. ನನ್ನ ಮಗಂಗೂ ಕೂಡ ಹೊಟ್ಟೆ ಹಸುವಾಗಿತ್ತು, ಅದು ಕೊಡು ಇದು ಕೊಡು ಅಂತ ಬರ್ತಿದ್ದ. ಇನ್ನೇನು ಆಲ್ಮೋಸ್ಟ್ ಅಡುಗೆ ಎಲ್ಲ ಫಿನಿಶ್ ಆಗಿತ್ತು. ಇನ್ನು ಕಡಲೆಬೇಳೆ ವಡೆ ಒಂದು ಮಾಡ್ಕೊತಾ ಇದ್ದೀನಿ ಈಗ. ಇದಾದಮೇಲೆ ಒಬ್ಬಟ್ಟು ತಟ್ಕೊಂಡ್ರೆ ಒಂದೊಂದು ಅಡುಗೆ ಎಲ್ಲ ಫಿನಿಶ್ ಆಗುತ್ತೆ. ನನಗೆ ಇನ್ನೂ ಹೊಟ್ಟೆ ಹಸಿವಾಗಿತ್ತೇನೋ, ತುಂಬ ಬರೀ ಓಟ್ಸ್ ಅಷ್ಟೇ ತಿಂದಿದ್ದ ಬೆಳಗ್ಗೆ ಅವನು. ಹಾಗಾಗಿ ಹೊಟ್ಟೆ ಹಸಿವು, ಅದು ಕೊಡಮ್ಮ ಇದು ಕೊಡಮ್ಮ ಅಂತ ಬರ್ತಾನೆ ಇದ್ದ. ನಾನು ದೇವರಿಗೆ ಏನು ಎಡೆ ಮಾಡಬೇಕು, ದೇವ್ರಿಗೆ ನೈವೇದ್ಯ ಇಡಬೇಕು ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದೆ. ಮುಂಚೆ ಆದರೆ ಕೊಡ್ತಿದ್ವಿ ಅವನಿಗೆ, ಅಲ್ಲೇನು ಬಿದ್ದಿರಲಿಲ್ಲ. ಈಗ ಅಲ್ಲೆಲ್ಲ ಉದುರೋಗಿದೆ ಅಲ್ವಾ, ಅಲ್ಲಿ ಬಿದ್ದ ಮೇಲೆ ಕೊಡಬಾರ್ದು ಅಂತಾರಲ್ಲ, ಸೊ ಹಾಗಾಗಿ ಕೊಟ್ಟಿರಲಿಲ್ಲ. ಈ ವಡೆನೂ ಅಷ್ಟೇ, ಈಗ ಎಷ್ಟು ಬೇಕೋ ಅಷ್ಟು ಮಾತ್ರ ಎಣ್ಣೆಗೆ ಹಾಕ್ಕೊಂಡು ಕರ್ದಿಟ್ಕೊಂಡಿದ್ದೆ. ಫುಲ್ ಎಲ್ಲದನ್ನು ಕರ್ದಿಟ್ಕೊಂಡಿರಲಿಲ್ಲ. ಈವ್ನಿಂಗ್ ಮತ್ತೆ ಮಾಡಿಕೊಂಡ್ರೆ ಆಗತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಮಾಡಿಟ್ಟರೆ ಮೆತ್ತಗಾಗತ್ತಲ್ವ, ಸೊ ಹಾಗಾಗಿ ಈಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೆ. ಹಾಗೆ ಇನ್ನೊಂದು ವಿಷಯ, ನಾವು ಈಗ ಮಾತಾಡುವಾಗ ನನಗೆ ಒಂದೊಂದು ಪ್ರೊನೌನ್ಸಿಯೇಷನ್ ಸ್ವಲ್ಪ ತಪ್ಪಾಗತ್ತೆ, ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಾರ್ಮಲಾಗಿ ನಾವು ಮಾತಾಡುವಾಗ ಹಂಗೆ ಅನ್ಸಲ್ಲ. ಈಗ ನಾವು ಈಗ ವಾಯ್ಸ್ ಓವರ್ ಕೊಡುವಾಗ ಹಾಗೆ ಕ್ಯಾಮ್ರಾ ಮುಂದೆ ಮಾತಾಡುವಾಗ ಸ್ವಲ್ಪ ಪ್ರೊನೌನ್ಸಿಯೇಷನ್ ಮಿಸ್ಟೇಕ್ ಆಗತ್ತೆ. ಸೊ ಆ ರೀತಿ ಏನಾರು ಆದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಹಾಗೆ ಈಗ ಎಲೆ ಒಬ್ಬಟ್ಟು ತಟ್ಕೊತಾ ಇದ್ದೀನಿ. ನನಗೆ ಮದುವೆಗೆ ಮುಂಚೆ ಇದು ಎಲೆ ಹೋಳಿಗೆ ಮಾಡೋಕ್ಕೆ ಬರ್ತಿರಲಿಲ್ಲ, ಯಾಕಂದರೆ ನಮ್ಮ ಕಡೆ ಎಲ್ಲ ಸಾಮಾನ್ಯವಾಗಿ ಕರ್ಗಡುಬೆ ಮಾಡೋದು, ಎಲೆ ಹೋಳಿಗೆ ಅಂದರೆ ಅಪರೂಪ ನಾವು ಮಾಡೋದು. ಹಾಗಾಗಿ ನಾನು ಮದುವೆ ಆದಮೇಲೆ ಕೂಡ ಒಬ್ಬಟ್ಟು ತಟ್ಟೋದನ್ನು ಕಲ್ತಿದ್ದು. ಈಗ ಆಲ್ಮೋಸ್ಟ್ ಒಂದು 9 ಇಯರ್ಸ್ ಆಯಿತು ನಮ್ಮ ಮದುವೆ ಆಗಿ. ಆವಾಗಿಂದನೂ ಅಷ್ಟೇ ಇದು ಎಲೆ ಹೋಳಿಗೆ ಮಾಡೋದ್ರಲ್ಲಿ ಒಂಥರ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಈಗ ಮಾಡೋಕ್ಕೆ ಬರುತ್ತೆ ಚೆನ್ನಾಗಿ. ಹಾಗೆ ಕರ್ಗಡುಬು ನಮ್ಮ ಕಡೆ ಎಲ್ಲ ಕರ್ಗಡುಬೆ ಇಷ್ಟ ಮಾಡೋದು ಜಾಸ್ತಿ. ಅವ್ರು ಆ ಕಡೆ ನಮ್ಮ ಮನೆ ಕಡೆ ಎಲ್ಲ ಎಲೆ ಹೋಳ್ಗೆನ ಜಾಸ್ತಿ ಇಷ್ಟಪಡ್ತಾರೆ.
ನನಗೆ ಕರ್ಗಡುಬು ಇಷ್ಟ. ಕರ್ಗಡುಬು ಅಂದರೆ ಓಡಾಡ್ಕೊಂತ ತಿನ್ಬೋದು, ಆ ಕಡೆ ಈ ಕಡೆ ಓಡಾಡ್ಕೊಂಡು ತಿನ್ಕೊಂಡು ಓಡಾಡ್ಕೊತ ತಿನ್ಬೋದು ಅಂತ ಹೇಳ್ಬಿಟ್ಟು ನನಗೂ ಕರ್ಗಡುಬು ಇಷ್ಟ. ಆದರೆ ನಾನು ಅದು ಸಾಮಾನ್ಯ ಇಲ್ಲೆಲ್ಲ ಜಾಸ್ತಿ ಒಬ್ಬಟ್ಟೆ ಮಾಡ್ತಾರಲ್ವ, ಹಾಗಾಗಿ ನಾವು ಇದನ್ನೇ ಮಾಡೋದು ಎಲೆ ಹೋಳ್ಗೆನೇ. ಕರ್ಗಡುಬು ಮಾತ್ರ ನಾನು ಗೌರಿ ಗಣೇಶ ಹಬ್ಬದಲ್ಲಿ ಮಾತ್ರ, ಅದಕ್ಕೆ ಗಣಪತಿಗೆ ಕರ್ಗಡುಬೆ ಶ್ರೇಷ್ಠ ಅಲ್ವಾ, ಹಾಗಾಗಿ ಕರ್ಗಡುಬನ್ನ ಮಾಡ್ತೀನಿ. ಗಣೇಶ ಹಬ್ಬದಲ್ಲಿ ಮಾತ್ರ ಅದೊಂದು ಮಾಡ್ತೀನಿ, ಇನ್ನು ಎಲ್ಲ ಹಬ್ಬದಲ್ಲೂ ಎಲೆ ಹೋಳ್ಗೆನೇ ಮಾಡೋದು. ಈಗ ಮಾವಿನ ಹಣ್ಣಿನ ಸೀಸನ್, ಇನ್ನು ಮಾವಿನ ಹಣ್ಣು ನಮ್ಮೂರಲ್ಲಿ ಇನ್ನೂ ಬಂದಿರಲಿಲ್ಲ ಫ್ರೂಟ್ ಸ್ಟಾಲಲ್ಲಿ. ಇದಕ್ಕೆ ಮಾವಿನ ಹಣ್ಣಿನ ಸೀಕರಣೆ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಒಬ್ಬಟ್ಟು ಮತ್ತು ಮಾವಿನ ಹಣ್ಣಿನ ಸೀಕರಣೆ ತಿನ್ನೋದಕ್ಕೆ. ಅದೇ ಇಲ್ಲಿ ಇನ್ನೂ ಮಳೆ ಬಂದಿರಲಿಲ್ವಲ್ಲ, ಸೊ ಹಾಗಾಗಿ ಇನ್ನು ಅದು ತಿನ್ನಬಾರ್ದು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು, ಮಳೆ ಬರೋವರೆಗೂ ತಿನ್ನಬಾರ್ದು ಅಂತಂದು ಹೇಳ್ಬಿಟ್ಟು. ಸೊ ಹಾಗಾಗಿ ಮಾವಿನ ಹಣ್ಣು ಕೂಡ ತಂದಿರಲಿಲ್ಲ, ಇಲ್ಲೂ ಬಂದಿರಲಿಲ್ಲ ಫ್ರೂಟ್ ಸ್ಟಾಲಲ್ಲಿ ಎಲ್ಲೂ, ಹಾಗಾಗಿ ಅದೊಂದು ತಂದಿರಲಿಲ್ಲ. ಹಾಗೆ ಒಬ್ಬಟ್ಟು ತಟ್ಟಕ್ಕೆ ಕಷ್ಟ ಅಂತ ಅನ್ನೋರು ಏನು ಮಾಡ್ಬೋದು ಅಂದರೆ, ಇದು ಈಸಿ ಮೆಥಡು. ಎರಡು ಪೇಪರ್ನ ಹಿಂಗೆ ಇಟ್ಕೊಂಡ್ಬಿಟ್ಟು ಕೆಳಗಡೆ ಒಂದು ಪೇಪರ್ ಹಾಕಿ ಅದ್ರ ಮಧ್ಯದಲ್ಲಿ ಹಿಂಗೆ ಹೂರಣ ಎಲ್ಲ ತುಂಬಿಟ್ಕೊಂಡು ನಂತರ ಮೇಲ್ಗಡೆ ಒಂದು ಪೇಪರ್ ಇಟ್ಬಿಟ್ಟು ಅದನ್ನು ಜಸ್ಟ್ ಹಿಂಗೆ ಸ್ಲೈಸಿಂಗ್ ಮಾಡಿದ್ರೆ, ಸ್ಲೈಡ್ ಮಾಡಿದ್ರೆ ಸಾಕು. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಒಬ್ಬಟ್ಟು ತಟ್ಕೊಬೋದು. ಜಾಸ್ತಿ ಒಬ್ಬಟ್ಟು ತಟ್ಟಕ್ಕೆ ಬರಲ್ಲ ಅನ್ನೋರು ಆ ರೀತಿಯೂ ಕೂಡ ಮಾಡ್ಬೋದು. ಸೊ ಒಬ್ಬಟ್ಟೆಲ್ಲ ಪೂರ್ತಿ ತಟ್ಕೊಂಡಿಲ್ಲ ನಾನು. ಈಗ ಮಧ್ಯಾಹ್ನ ಊಟಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈಗ ಊಟ ಎಲ್ಲ ಮುಗಿಸ್ಕೊಂಡು ಪಾರ್ಲರ್ಗೆ ಹೋಗಬೇಕು. ಆಲ್ರೆಡಿ 1 o'clock ಆಗಿತ್ತು. ಈಗ ಊಟ ಎಲ್ಲ ಮುಗಿಸ್ಕೊಂಡು ಒಂದು 2 o'clockಗೆ ಅಷ್ಟರಲ್ಲಾದ್ರು ಶಾಪ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾ ಊಟದ ಮೆನು ಈಗ ರೆಡಿ ಮಾಡ್ಕೊಂಡಿದ್ದೆ ನಾನು. ಪಾನಕ ಆ್ಯಸ್ ಯೂಶ್ವಲ್ ಮಾಡ್ಕೊಂಡಿದ್ದೆ. ಅದಕ್ಕೊಂದು ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕಿದ್ದೆ. ಹಾಗೆ ಕಡಲೆಬೇಳೆ ವಡೆ, ಬೇಳೆ ಒಬ್ಬಿಟ್ಟು, ವಾಂಗಿಬಾತ್, ಒಬ್ಬಟ್ಟಿನ ಸಾಂಬಾರು, ಕಾಯಿ ರಸ, ತರಕಾರಿ ಪಲ್ಯ, ಹಾಗೆ ಹೆಸರುಬೇಳೆ ಕೋಸಂಬರಿ ಇದಿಷ್ಟನ್ನು ರೆಡಿ ಮಾಡ್ಕೊಂಡಿದ್ದೆ. ಇನ್ನೂ ಜಾಸ್ತಿ ಐಟಮ್ಸ್ ಮಾಡ್ಕೊಳ್ತಾರೆ ಮಾಡ್ಕೊಳ್ಳೋರು. ನನಗೆ ಟೈಮ್ ಇದ್ದಿದ್ದ ಟೈಮಲ್ಲಿ ನಾನು ಇದಿಷ್ಟನ್ನು ಮಾಡ್ಕೊಂಡಿದ್ದೀನಿ. ಸೊ ಅಡುಗೆ ಎಲ್ಲ ಆದಮೇಲೆ ನಮ್ಮ ಮನೆಯವ್ರಿಗೂ ಕೂಡ ಕಾಲ್ ಮಾಡಿದ್ದೀನಿ, ಊಟಕ್ಕೆ ಬನ್ನಿ ಅಂತ ಹೇಳಿ. ಅವ್ರು ಬರೋಷ್ಟರಲ್ಲಿ ಮನೇಲಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ. ಹಾಗೆ ನೈವೇದ್ಯನೂ ಕೂಡ ಮಾಡಾಗಿತ್ತು. ಇನ್ನೇನು ಬರ್ತಾರೆ ಅಂತ ಹೇಳಿಬಿಟ್ಟು ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿ ಬಾಳೆ ಎಲೆ ಮೇಲೆ ಎಲ್ಲ ಬಡಿಸಿಟ್ಟಿದ್ದೆ. ಹಬ್ಬದ ದಿನ ಬಾಳೆ ಎಲೆ ಮೇಲೆ ಊಟ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ಬಾಳೆದೆಲೆ ಮೇಲೆ ಊಟ ಮಾಡೋದು ಯಾವಾಗಲೂ ನಾವು. ಸೊ ಬಡಿಸಿ ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ. ನನ್ನ ಮಗಂಗೂ ಕೂಡ ಹೊಟ್ಟೆ ಹಸಿವಾಗಿತ್ತು, ಹಾಗಾಗಿ ಅವನು ಆಲ್ರೆಡಿ ಊಟ ಸ್ಟಾರ್ಟ್ ಮಾಡಿದ್ದ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಸಡನ್ನಾಗಿ ಒಂದು ಮೆಹಂದಿ ಆರ್ಡರ್ ಬಂತು. ನಾನೇನು ಬಿಡಿಸೋದಿಲ್ಲ ಮೆಹಂದಿ, ನಂದು ಸಲೂನ್ ಇರೋದ್ರಿಂದ ಆರ್ಡರ್ಸ್ ಬಂದಾಗ ನನಗೆ ಗೊತ್ತಿರೋಂಥ ಹುಡುಗಿನ ಕರ್ಕೊಂಡು ಹೋಗ್ತೀನಿ. ಮುಸ್ಲಿಮ್ಸ್ ಅವಳು ಕೂಡ ತುಂಬ ಚೆನ್ನಾಗಿ ಮೆಹಂದಿ ಬಿಡಿಸ್ತಾಳೆ. ಮುಸ್ಲಿಮ್ಸ್ ಅಂದಮೇಲೆ ಕೇಳಬೇಕು, ಅವ್ರದ್ದು ಮೆಹಂದಿ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರಲ್ವ. ಸೊ ಹಾಗೆ ನನಗೆ ಯಾವುದೇ ಆರ್ಡರ್ಸ್ ಬಂದರೂ ನಾನು ಇವಳನ್ನೇ ಕರ್ಕೊಂಡು ಹೋಗೋದು.
ನನಗೂ ಕೂಡ ಕಲಿಬೇಕು ಅಂತ ಆಸೆ ಇದೆ. ಮೆಹಂದಿ ಬೇಸಿಕ್ಸ್ ಎಲ್ಲ ಬರುತ್ತೆ, ಇವರಷ್ಟು ಪ್ರೊಫೆಷನಲ್ ಆಗಿ ಹಾಕೋದಕ್ಕೆ ಬರೋದಿಲ್ಲ ಅಷ್ಟೇ. ಸೊ ನೋಡೋಣ, ಮುಂದೆ ನನಗೂ ಕೂಡ ಟೈಮ್ ಇದ್ದರೆ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇಸಿಕ್ ಬರೋದ್ರಿಂದ ತುಂಬ ಟೈಮೇನು ಹಿಡಿಯೋದಿಲ್ಲ ಕಲ್ತ್ಕೊಳ್ಳೋಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದೆ ಏನಾದ್ರು ಕಲಿತಾ ಬೇಕು, ಕಲಿಯೋಕ್ಕೆ ಹೋದರೆ ಅದನ್ನು ಕೂಡ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಮನೇಲಿ ಯಾವ ರೀತಿ ಹಬ್ಬನ ಆಚರಿಸಿದ್ರಿ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
See you in the next vlog. Until then, take care. Bye.